ಶಿರೋಧಾರಿ ಎಂಬುದಾಗಿ ಭಾವಿಸಿ ಇಂದಿನ ಕಾರ್ಯಕಲಾಪವನ್ನು ಇಲ್ಲಿಗೆ ಮುಗಿಸೋಣ.
ಇಲ್ಲಿಯವರೆಗೆ ನಮಗೊಬ್ಬ ಅಧಿಕಾರಿ ಇರಲಿಲ್ಲ, ಗುರುಗಳ ಜೊತೆಯಲ್ಲೇ ಇದ್ದವು.
ನಿಜ.
ಆದ್ರೆ ಒಬ್ಬ ಗಟ್ಟಿಯಾದ ಜನ ಸಿಕ್ಕಿಯಾಯಿತು.
ವ್ಯಕ್ತಿ ಸಿಕ್ಕಿದ್ದಾನೆ.
ಹಾಗಿದ್ದ ಮೇಲೆ ಈಗ ಸ್ವಲ್ಪ ನಾವು ಆಲೋಚನೆ ಮಾಡಬೇಕು.
ಅಲ್ವಾ?
ಯಾವ ವಿಚಾರ?
ಯಾವ ವಿಚಾರ?
ಈ ಮೊದಲು ದೇವತೆಗಳಿಂದಾಗಿ ನಮಗೆ ಆದದ್ದು ಅನ್ಯಾಯ, ಹೌದಲ್ಲ?
ಅನ್ಯಾಯ.
ಈಗ ಸ್ವಲ್ಪ ನಾವು ಆಲೋಚನೆ ಮಾಡಿದಾಗೆ ಯಾವುದನ್ನೂ ಮಾತಾಡದೆ ಇದ್ರೆ ಸರಿಯಾಗ್ತದೆ.
ಹೇಗೆ?
ಮಾತಾಡಬೇಕು, ಈಗ ಮಾತಾಡುದು, ಇನ್ಯಾವಾಗ ಮಾತಾಡುದು?
ಮಾತಾಡ್ಬೇಕು. ಅಲ್ವಾ?
ಹಾಗಿದ್ದಾಗ
ಸ್ವಲ್ಪ ಧೈರ್ಯ ಯಾಕೆ ಗೊತ್ತಾ?
ಅವಕಾಶ
ನೀನಿದ್ಯಲ್ಲ.
ಮಾತಾಡುವುದಿದ್ರೆ ನೀನೇ ಮಾತಾಡ್ಬೇಕು.
ನಾನಿದ್ದೇನೆ ಅಂತ ಧೈರ್ಯ. ಈ ದೇವತೆಗಳ ವಿಚಾರವನ್ನ ಅಲ್ಲಿ ಅಲ್ಲಿ ಮುಟ್ಟಿಸ್ಬೇಕು.
ಹೌದು, ನಮ್ಮೊಡೆಯ.
ಇದುವರೆಗೆ ಹೇಳಿಲ್ಲ. ಹಾಗಿದ್ದ ಮೇಲೆ ಇನ್ನು ಇಲ್ಲಿಯೇ ನಿಲ್ಲುವುದಲ್ಲ. ಈ ಸಮಯದಲ್ಲಿ ನಾವು ಬದುಕಬೇಕು, ನಮ್ಮ ಜೊತೆಯಲ್ಲಿದ್ದವರನ್ನು ಬದುಕಿಸಬೇಕು.
ಅಲ್ವಾ? ನಾವು ಬದುಕಬೇಕಿದ್ರೆ ಅವರನ್ನು ಕಾಣ್ಬೇಕು. ತಡ ಮಾಡದೆ.
ಹೋಗು.
ಸತ್ವದಲ್ಲಿ ಶೋಭಿಸಿತು ಮೇರೆ ವಾಸವಿಟ್ಟ ಋಷ್ಯಾಚಲದಲ್ಲಿ. ಸತ್ವದಲ್ಲಿ ಶೋಭಿಸಿತು ಮೆರವವಿಟ್ಟ ಋಷ್ಯಾಚಲದಲ್ಲಿ. ದೈತ್ಯದಂಕುಲವನ್ನು ಓದುವುದಿದ್ದರಡಿಗಳಿಗೆ. ಆ.
ಜಯ ನಮೋ ಸದಾಶಿವ. ರಕ್ಷಿಸು ಸ್ವಾಮಿ, ರಕ್ಷಿಸು. ಅಂಬಿಕೆಯ ಒಲುಮೆ, ಗಣಪತಿಯ ಕೈಂಕರ್ಯ, ಹರನ ಅನುಗ್ರಹ, ಗುರುಗಳ ಶುಕ್ರಾಚಾರ್ಯರ ದಯೆ ಯಾವುದೋ ಒಂದು ಮೂಲೆಯಲ್ಲಿ ಬಿದ್ದಿರಬೇಕಾದಂತಹ ಮಂಡಾಸುರನನ್ನು 14 ಲೋಕದಲ್ಲಿ ಪ್ರಸಿದ್ಧರನ್ನಾಗಿ ಮಾಡಿದೆ. ಮಿಡಿ ಹಣ್ಣಾಗುತ್ತದೆ, ಬೀಜ ಮೊಳಕೆಯೊಡೆದು ಮರವಾಗುತ್ತದೆ. ಕೃಷ್ಣ ಪಕ್ಷದಲ್ಲಿ ಕಳೆಗುಂದಿದಂತಹ ಚಂದ್ರ ಶುಕ್ಲ ಪಕ್ಷದಲ್ಲಿ ವೃದ್ಧಿ ಹೊಂದುತ್ತಾನೆ. ಎಳೆಗರು ಎತ್ತಾಗುತ್ತದೆ. ಮತ್ತೆ ಬಡವನಾದವ ಬಲ್ಲಿದನಾಗುವುದಿಲ್ವೇ? ಎಲ್ಲಿಯೋ ಬಿದ್ದಿರುವ ಬಿದಿರು ಕೊಳಲಾಗುವಂತೆ, ಎಲ್ಲಿಯೋ ಬಿದ್ದಿರುವ ಚರ್ಮ ಮೃದಂಗವಾಗುವಂತೆ, ಎಲ್ಲಿಯೋ ಬಿದ್ದಿರುವ ಮಡಕೆ ಸಂಗೀತ ವಾದ್ಯ ಸಾಧನವಾಗುವಂತೆ ಶುಕ್ರಾಚಾರ್ಯರೆನ್ನುವ ಶಿಲ್ಪಿಯ ಕೈಗೆ ಸಿಕ್ಕಿದ ಈ ಕಲ್ಲು ಈಗ ಮೂರ್ತಿಯಾಗಿದೆ. ಶೂನ್ಯಕಾಪುರ ಸವಿತ್ರ ಋಷ್ಯಾಶ್ರಮದ ತೆರದಲ್ಲಿ ರಂಜಿಸ್ತಾ ಉಂಟು. ಒಮ್ಮೆ ನಮಗೆ ಬೇಕಾದಷ್ಟು ಸಂಪತ್ತು ಬಂತ, ಸಿಹಿಗೆ ಇರುವೆಗಳು ಮುತ್ತಿದ ಹಾಗೆ ಎಷ್ಟು ಜನ ಬೇಕು ನಮ್ಮ ಹತ್ತಿರ ಬರುವವರು. ತಾರಕಾಸುರನ 4 ಮಂದಿ ತಂಗಿಯಂದಿರು, ಕುಮುದೋತ್ಕರೆ, ಪುಂಡರೀಕಾಕ್ಷಿ, ಸನ್ಮೋಹಿನಿ, ಚಿತ್ರಾಂಗಿ ಎನ್ನುವಂತ 4 ಮಂದಿಯನ್ನು ಮದುವೆ ಮಾಡಿಕೊಟ್ಟ. ಬ್ರಹ್ಮಾಂಡ ಬ್ರಹ್ಮಾಂಡವನ್ನೇ ಬಳುವಳಿಯಾಗಿ ಕೊಟ್ಟಿದ್ದ. ಯಾವುದರಲ್ಲಿಯೂ ಕೊರತೆ ಇಲ್ಲ. ಮಂತ್ರಿಗಳು ಏನೋ ಸಮಸ್ಯೆ ಉಂಟು ಹೇಳಲಿಕ್ಕುಂಟು ಅಂತ ಅವಕಾಶ ಕೇಳಿದ್ದಾರೆ. ತಡ ಮಾಡುವುದು ಬೇಡ, ಬರಲಿ. ಮಂತ್ರಿಗಳು ಎದ್ದೇಳಿ, ಏನೋ ಮಾತಾಡ್ಲಿಕ್ಕುಂಟು ಅಂತ ಬಂತು ಹೇಳಿ.
ಹೌದು ನಿಜ.
ಏನದು?
ಕೇಳು ಭಂಡಾಸುರ ನುಡಿಯ
ನುಡಿಯ.
ಕೇಳು ಭಂಡಾಸುರ ನುಡಿಯ
ಏನದು?
ಕೇಳು
ಭಂಡಾಸುರ, ಉತ್ತಮವಾಗಿ ವಂದಿಸಿಕೊಂಡಿದ್ದೇನೆ.
ಓ, ಶುಭವಾಗಲಿ.
ಅಸುರಕುಲ ಏಳಿಗೆಗಾಗಿ ಅವಿರತ ಶ್ರಮವನ್ನು ಪಟ್ಟವ ನೀನಾಗಿದ್ದೀಯ.
ಆ ಆ
ಎಲ್ಲೋ ಇದ್ದಂತಹ ನಮ್ಮನ್ನು ಕೂಡಿಸಿಕೊಂಡು ತನ್ನದೇ ಆದಂತಹ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಈ ಹೊತ್ತಿಗೆ ವರ್ತಮಾನ ಕಾಲದಲ್ಲಿ ಸಕಲರಿಗೂ ಮಾದರಿಯಂತೆ ಭಂಡಾಸುರ ಎನ್ನುವಂತಹ ನಾಮಾಂಕದಿಂದ ಮೆರುತ್ತಾ ಇದ್ದೆ.
ಆ ಆ ಆ ಆ ಆ ಮುಂದೆ ಗುರಿ ಇದ್ರೆ ಸಾಲದು, ಹಿಂದೆ ಬೆಳಕು ತೋರಿಸುವ ಒಂದು ಗುರು ಬೇಕು.
ಹೌದು.
ಯಾವಾಗ ಗುರುಗಳಾದಂತಹ ಶುಕ್ರಾಚಾರ್ಯರು ನಮಗೆ ಬೆಳಕು ತೋರಿಸಿದ್ರು, ಮತ್ತೆ ನಮಗೆ ಎಲ್ಲಿಗೆ ಹೋಗಬೇಕು ಎನ್ನುವ ದಾರಿ ಬೆಳಕು.
ಹೌದು, ಅವರ ನಿರ್ದೇಶನದಂತೆ ನಮಗೊಂದು ಬದುಕನ್ನು ಕಟ್ಟಿಕೊಟ್ಟವ ನೀನಾಗಿದ್ದೀಯ.
ಆ ಆ ಆ ಆ
ಹಾಗೆಂದ ಮಾತ್ರಕ್ಕೆ ನಿಜವಾಗಿ ಹೇಳಬೇಕಿದ್ರೆ ನಮ್ಮ ಏಳಿಗೆ ಯಾವತ್ತೂ ಆಗ್ಬೇಕಿತ್ತು.
ಆ ಆ
ಹೌದು, ನಾವು ಇತರರನ್ನು ಬಯಸಿ ಅಲ್ಲ, ಅವರ ಬಗ್ಗೆ ಏಳಿಗೆ ನೆನೆಸಿ ಕಟ್ಟದು.
ಆ ಆ ಹೌದಾ?
ಹೌದು
ಅದಕ್ಕೆ ಹೇಳುದು, ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು, ಮತ್ತೊಬ್ಬರ ಬಗ್ಗೆ ತಲೆ ಬಿಸಿ ಮಾಡಬಾರ್ದು.
ಹೌದು. ಹಾಗಂತ ನಾವು ಯಾವುದನ್ನು ಯೋಚಿಸ ಹಿಂದೆ ಉಳಿದಿದ್ದೇವೆ ಹೇಳು.
ಹಾ, ಏನು?
ನಮ್ಮವರ ಏಳಿಗೆಗಾಗಿ ಸದಾಕಾಲ ಯೋಚನೆಯಲ್ಲೇ ಮಗ್ನರಾದವರು.
ಆ ಆ ಹೌದಾ?
ಹೌದು,
ನೀವು ಬೀಜ ಹಾಕಿದ್ರು ಫಲ ಸಿಗ್ಲಿಲ್ಲ, ಅದು ಯಾಕೆ?
ಫಲ ಸಿಗ್ಲಿಲ್ಲ
ನೀರು ಬೆಳೆ ಇರಲಿಲ್ಲ.
ಅಲ್ಲ, ಒಂದು ಯೋಗ್ಯನಾದಂತಹ ಒಂದು ನೇತಾರ ನಮಗೆ ಸಿಗ್ಲಿಲ್ಲ.
ಹಾ ಹಾ ಸರಿ.
ಎರಡು, ನಮಗೆ ಯಾವ ಪಾಲು ನೀಡಬೇಕು ಅಂತದ್ದನ್ನು ನೀಡಲಿಲ್ಲ.
ಹಾ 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 ಪಾಲ ಅದೆಂತದ್ದು ಕತೆ?
ಹೌದು, ಗೊತ್ತಾಗಿಲ್ವಾ?
ಇಲ್ಲ.
ನಿಜವಾಗಿ ಸ್ವರ್ಗಲೋಕದ ಅಧಿಕಾರವನ್ನು ಸ್ಥಾಪಿಸಿಕೊಳ್ಳುವವರು ಯಾರಾಗಿದ್ದಾರೆ?
ಹಾ ಹಾ ಯಾರಾಗಿದ್ದಾರೆ?
ನಾವುಗಳು.
ಅದೇ
ಮತ್ತೆ ದೊಡ್ಡಮ್ಮನ ಮಕ್ಕಳು, ಹಿರಿಯವರು ನಾವು.
ಅದು ಬಿಡು. ಈಗ ಹಾಗೆ ಕೇಳುದಿದ್ರೆ ಶೋಣಿತಾಪುರ ಕಶ್ಯಪ ಬ್ರಹ್ಮ ನಿರ್ಮಿತ, ಅದು ದೇವೇಂದ್ರ ಅರ್ಧ ಪಾಲು ಕೇಳಬೇಕು, ನನ್ನ ಅಪ್ಪನದ್ದು ಅಂತ. ಈಗ ದೇವಲೋಕ ನಿಮ್ಮ ಅಪ್ಪನದ್ದಲ್ಲ, ದೇವಲೋಕ ಅವನ ಸ್ವಯಾರ್ಜಿತ ಅಲ್ವಾ?
ಅಲ್ಲ, ಸ್ವಯಂಚಿತ ಹೌದಾದ್ರೂ ಕೂಡ ನಮಗೂ ಪಾಲು ಕೊಡಬೇಕು.
ಆ ಅಲ್ಲ, ಪಾಲು ಕೊಡಬೇಕೆನ್ನುವುದಕ್ಕೆ ಏನಾದ್ರೂ ಒಂದು ಆಧಾರ ಬೇಡ.
ನಾವು ಚಿಕ್ಕಮ್ಮನ ಮಕ್ಕಳಲ್ವಾ?
ಸುಮ್ಮನೆ ಪಾಲು ಕೊಡುವುದು ಚಿಕ್ಕಮ್ಮನ ಮಕ್ಕಳು ಅಂತ ಹೇಳಿದ್ರೆ ಸಾಕಾಗುದು.
ಮಾತ್ರವಲ್ಲ, ನಾವು ನಿಜವಾಗಿ ಹೇಳಬೇಕಿದ್ರೆ ರಾಕ್ಷಸರು ಅಲ್ಲವೇ ಅಲ್ಲ, ರಕ್ಷಕರು.
ಹಾ, ಮತ್ತೆ ಹಾ ಹಾ ರಾಕ್ಷಸರು ಅಂತ ಹೀಗಾಗದು.
ಹೌದು, ಇಂಥವರನ್ನು ಸೇರಿಕೊಂಡು ಮಾಡಿದ್ದು.
ಹಾ, ಹೌದಾ?
ನಿಜವಾಗಿ ಅಲ್ಲಿದ್ರೆ ನಾವು ಇತರರಿಗೆ ರಕ್ಷಣೆಯನ್ನು ನೀಡುತ್ತಾ ಮತ್ತೊಬ್ಬರಿಗೆ ಮಾದರಿಯಾಗಿ ಬೆಳೆಯಬೇಕಿದ್ದವರು.
ಹಾ ಹಾ ಅದು ಯಾಕೆ ತಪ್ಪಿತು?
ಗೊತ್ತಾಗಿಲ್ವೇ?
ಇಲ್ಲ.
ಇಷ್ಟಕ್ಕೆಲ್ಲ ಕಾರಣ ಉಂಟು.
ಪ್ರಭುವೇ, ಈ ರೀತಿಯಾಗಿ ಹೇಳುವುದಕ್ಕೂ ಕಾರಣ ಉಂಟು.
ಓ, ಏನದು?
ಈ ಮೊದಲು ಬ್ರಹ್ಮದೇವ ಎರಡು ಪಂಗಡದವರನ್ನು ಸೃಷ್ಟಿಸಿದರಂತೆ.
ಯಾವುದೆಲ್ಲ?
ಅದರಲ್ಲಿ ಅವರಲ್ಲೇ ಒಂದು ಸೃಷ್ಟಿ ಮಾಡಿದ್ದು ಮಾತ್ರವಲ್ಲ, ಅವರಲ್ಲೇ ಒಂದು ಪ್ರಶ್ನೆಯನ್ನಿಟ್ಟರಂತೆ, ಈ ಮೇದಿನಿಯನ್ನ ಯಾರು ರಕ್ಷಣೆ ಮಾಡಿಕೊಂಡು ಬರ್ತೀರಿ ಎನ್ನುವ ಹಾಗೆ.
ಆ ಆ ಆ ಆ ಆ
ಅದರಲ್ಲಿ ಕೆಲವರೆಲ್ಲ ಹೇಳಿದ್ರಂತೆ, ವಯಂ ರಕ್ಷಾಮಹ ಎನ್ನುವ ಹಾಗೆ.
ಸರಿ, ನಾವು ರಕ್ಷಿಸ್ತೇವೆ.
ಇನ್ನು ಕೆಲವರು ಹೇಳಿದ್ರಂತೆ, ವಯಂ ಭಕ್ಷಾಮಹ ಎನ್ನುವ ಹಾಗೆ.
ನಾವು ಭಕ್ಷಿಸ್ತೇವೆ. ಆ
ಭಕ್ಷಿಸ್ತೇವೆ ಎಂದು ಹೇಳಿದವರನ್ನ ಮೇಲಿಡುವುದಕ್ಕೆ ಬ್ರಹ್ಮನೇ ಅವಕಾಶವನ್ನು ಕೊಟ್ಟ.
ಆ ಆ
ಬ್ರಹ್ಮನ ಮಾತಿನಂತೆ ನಾವು ಹೇಳಿದ ಹಾಗೆಯೇ ಈ ಮೇದಿನಿಯನ್ನು ನಾವು ರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದೆವು.
ಆ ರಕ್ಷಿಸ್ತೇವೆ ಅಂತ ಹೇಳಿದವರು ನಿಮ್ಮ ವರ್ಗದವರು.
ಈ ಮೇದಿನಿಯನ್ನು ನಮ್ಮವರು.
ಆ ಆ
ಹಾಗೆ ಮೇದಿನಿಯನ್ನು ರಕ್ಷಣೆ ಮಾಡಿಕೊಂಡು ಬರುವಂತ ಸಂದರ್ಭದಲ್ಲಿ ಮೇಲಿದ್ದವರು ನಮ್ಮನ್ನ ನೋಡಿ ರಕ್ಷಕರಾದ ನಮ್ಮನ್ನ ರಾಕ್ಷಸರು ಎನ್ನುವ ಹಾಗೆ ಹೀಯಾಳಿಸ್ತಾ ಇದ್ದಾರೆ.
ಸಂದರ್ಭದಲ್ಲಿ ಆ ಆ ಆ ಅದ್ಯಾಕೆ?
ನಮ್ಮನ್ನ ಕಂಡ್ರೆ ಮತ್ಸರ ಅವರಿಗೆ ಅಂತ.
ಹೌದಾ? ಅದ್ಯಾಕೆ ಮತ್ಸರ?
ಮತ್ಸರ ಬರುವುದಕ್ಕೂ ಕಾರಣ ಈ ಮೊದಲು ದೂರ್ವಾಸ ಮುನಿಗಳ ಶಾಪದಿಂದಾಗಿ ಸ್ವರ್ಗದಲ್ಲಿದ್ದಂಥ ಸಕಲ ಸಂಪತ್ತೆಲ್ಲವೂ ಶರದಿ ಪಾಲಾಗಿ ಹೋಯಿತು.
ಏನದು? ಆ ಆ ಸಮುದ್ರಕ್ಕೆ ಹೋಯ್ತು. ಆ
ದೇವೇಂದ್ರ ಇದರ ಬಗ್ಗೆ ಆಲೋಚನೆ ಮಾಡ್ತಾ ವೈಕುಂಠಕ್ಕೆ ಶ್ರೀಮನ್ನಾರಾಯಣನಲ್ಲಿ ಹೋದ.
ಮಾಡ್ತಾ ಹಾ
ಈಗ ಕಳೆದು ಹೋದಂತ ಸಂಪತ್ತೆಲ್ಲವನ್ನು ಪಡೆಯಬೇಕು ದೇವರೇ, ನೀನೇ ಒಂದು ದಾರಿಯನ್ನು ತೋರಿಸಬೇಕು ಎನ್ನುವ ಹಾಗೆ ಹೇಳಿ ಆಗಾಗ ಶ್ರೀಹರಿ ಹೇಳಿದ್ದಷ್ಟೇ, ಸಮುದ್ರವನ್ನು ಮತಿಸಬೇಕು, ಮತಿಸಿದರೆ ಎನ್ನುವ ಹಾಗಾದ್ರೆ ಕಳೆದು ಹೋದಂತ ಸಂಪತ್ತೆಲ್ಲವನ್ನು ಮರಳಿ ಪಡೆಯಬಹುದು ಎನ್ನುವ ಹಾಗೆ.
ಹಾ ಸರಿ. ಹಾ ಏನು? ಹಾ ಹಾ ಸಮುದ್ರವಂತನ ಅದೆಲ್ಲ ಅಷ್ಟು ಸುಲಭ ಉಂಟು. ಹಾ
ಆದ್ರೆ ದೇವತೆಗಳಿಂದ ಆಗುವಂಥದ್ದಲ್ಲ.
ಹಾ
66 ಕೋಟಿ ದಾನವರು, 33 ಕೋಟಿ ದೇವತೆಗಳು ಒಂದಾಗಿ ಸಮುದ್ರವನ್ನು ಮತಿಸಿದ್ರೆ ಎನ್ನುವ ಹಾಗಾದ್ರೆ ಕಳೆದು ಹೋದಂತ ಸಂಪತ್ತೆಲ್ಲವನ್ನು ಪಡೆಯಬಹುದು ಎನ್ನುವ ಹಾಗೆ ಹೇಳಿದ.
ದಾನವರು. ಹಾ ಹಾ ಹ್ಮ್ ಆ ಆ
ಆದ್ರೆ ಆ ಸಮಯದಲ್ಲಿ ಉಳಿದದ್ದು ಪೀಠ ಒಂದು,
ಆ ಎಲ್ಲ ಹೋಗಿದೆ ಸಮುದ್ರ.
ಎಲ್ಲ ಹೋಗಿ ಆಗಿದೆ.
ಆ
ಪೀಠವನ್ನಾದ್ರೂ ಬೇಕು ಎನ್ನುವಂಥ ಉದ್ದೇಶದಿಂದ ನಮ್ಮವನಾದ ಬಲಿ ಚಕ್ರವರ್ತಿ ಸ್ವರ್ಗಕ್ಕೆ ದಾಳಿಯನ್ನು ಮಾಡಿ ಅಲ್ಲಿಯ ಪೀಠವೊಂದು ಆತ ಉಳಿಸಿಕೊಂಡ.
ದೇಶದಿಂದ ಚಕ್ರವರ್ತಿ ಹಾ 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 ಹಾ
ಹಾಗೆಯೇ ಉಳಿಸಿ ಆದ ಮೇಲೆ ದೇವೇಂದ್ರ ನೇರವಾಗಿ ಬಲಿ ಚಕ್ರವರ್ತಿಯಲ್ಲಿಗೆ ಬಂದ.
ಸರಿ.
ಹೀಗೆ ಶ್ರೀಹರಿಯ ಅಪ್ಪಣೆಯಾಗಿದೆ, ಸಮುದ್ರವನ್ನು ಮಥಿಸಬೇಕಂತೆ.
ಹಾ ಹಾ ಹಾ
ಸಮುದ್ರವನ್ನು ಮಥಿಸಿದಾಗ ಕಳೆದು ಹೋದಂತ ಸಂಪತ್ತಿನ ಜೊತೆಯಲ್ಲಿ ಕೊನೆಯಲ್ಲಿ ಬರುವುದು ಅಮೃತ.
ಹಾ ಅದೇ ಅಮೃತ.
ಅದನ್ನು ಕುಡಿದೆವು ಎನ್ನುವ ಹಾಗಾದ್ರೆ ಜರಾಮರಣ ವರ್ಜಿತರಾಗ್ತಾರೆ, ಮರಣ ಇಲ್ಲ.
ಹಾ ಹಾ ಮುಪ್ಪು ಮತ್ತು ಮರಣ ಇಲ್ಲ.
ಹಾ
ಅಮೃತ ಕುಡಿದ್ರೆ ಮುಪ್ಪು ಮತ್ತು ಮರಣ ಇಲ್ಲ.
ಹಾ
ಈ ಭೂಲೋಕದಲ್ಲಿ ಕುಡಿಯುವುದಕ್ಕೆಲ್ಲ ಅಮೃತ ಅಂತ ಹೇಳ್ತಾರೆ.
ಹಾ, ಅದಲ್ಲ ಅದಲ್ಲ, ಇದು ಬೇರೆ, ಇದು ಸಮುದ್ರದಿಂದ ಬಂದದ್ದಲ್ಲ, ಅದು ಇದು ಬೇರೆ.
ಅದಲ್ಲ, ಹಾ ಸಮುದ್ರದಿಂದ ಒಂದು, ಮೇಲಿಂದ ಬಂದದ್ದಲ್ಲ, ತಾಳಮರದಿಂದ ಬಂದದ್ದು.
ಹಾ ಹಾ ಹಾ, ಅದಲ್ಲ ಅದಲ್ಲ, ಇದು ಕೆಳಗಿನದ್ದೇ.
ಸರಿ.
ಹಾ, ಹಾಗೆ ಇಲ್ಲಿಗೆ ನೇರವಾಗಿ ನಮ್ಮವನಲ್ಲಿಗೆ ಬಂದಾಗ ದೇವೇಂದ್ರ ಹೇಳಿದ, ಹೀಗೆ ಅಮೃತ
ಹಾ ಹಾ ಬಂದ ಹೇಳಿ ಪರಿನಿರೂಪಣೆ ಉಂಟು, ಅಮೃತ ಬರ್ತದೆ, ಅದನ್ನು ಕುಡಿದ್ರೆ ಜರಾಮರಣ ವರ್ಜಿತವಾದ ಬದುಕು ಸಿಗ್ತದೆ.
ಬರ್ತದೆ. ಹಾ, ಆದ್ರೆ ಕೆಲವರೆಲ್ಲ ಒಪ್ಪಿದ್ರು, ನಮ್ಮಲ್ಲಿ ಕೆಲವರು ಒಪ್ಪಲಿಲ್ಲ.
ಹಾ ಹಾ
ಆದ್ರೆ ಮೂರು ಪಾಲು ಮಾಡಿ ಎರಡು ಪಾಲು ನಮಗೆ ಬೇಕು ಎನ್ನುವ ಹಾಗೆ ಕೇಳಿದ್ರು.
ಅದು ಅನ್ಯಾಯ, ಅವರಿಗೆ ಕಡಿಮೆ ನಿಮಗೆ ಹೆಚ್ಚು.
ಯಾಕೆ? ಹಾ ಹಾ, ನಾವು ಸಂಖ್ಯೆಯಲ್ಲೂ ನಾವು
ನೀವು ಸಂಖ್ಯೆಯಲ್ಲಿ ಹೆಚ್ಚಿದ್ದೀರಿ.
66 ಕೋಟಿ ನಾವು.
ನೀವು 66 ಕೋಟಿ, ನಿಮ್ಮ ಅರ್ಧ ಅವರು.
ಹಾ ಹಾ
ಹಾಗಾಗಿ ಸಿಗಬೇಕಾದ ಪಾಲಿನಲ್ಲಿ ಅವರಿಗೆ ಅರ್ಧ.
ಹಾ, ಅದಕ್ಕೆ ಎರಡು ಪಾಲು ಕೊಡ್ತೇನೆ ಎನ್ನುವ ಹಾಗೆ ಹೇಳಿ ಆದ ಮೇಲೆ ನಮಗೆ ಕೊಡ್ತೇನೆ ಎನ್ನುವ ಹಾಗೆ ಬರೀ ಮಾಯ ಮಾತಲ್ಲ, ಕೈ ಮೇಲೆ ಕೈಯನ್ನಿಟ್ಟು ದೇವೇಂದ್ರ ಭಾಷೆ ಕೊಟ್ಟಿದ್ದಾನೆ.
ಮೂರು ಭಾಗ ಮಾಡಿ ಎರಡು ಭಾಗ ನಿಮಗೆ. ಸರಿ. ಮತ್ತೆ ಭಾಷೆ ಕೊಟ್ಟಿದ್ದಾನೆ, ಒಪ್ಪಂದ ಆಯ್ತು.
ಹಾ, ಸಮುದ್ರವನ್ನು ಮಥಿಸಿದೆವು, ಕಳೆದು ಹೋದಂತಹ ಸಂಪತ್ತೆಲ್ಲವೂ ಮರಳಿ ಬಂತು.
ಹಾ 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 ಸರಿ.
ಮರಳಿ ಬಂದಾದ ಮೇಲೆ ಕೊನೆಯಲ್ಲಿ ಬಂದದ್ದು ಅಮೃತ.
ಹಾ ಹಾ
ಅದು ನಮಗೆ ಬೇಕು ನಮಗೆ ಬೇಕು ಎನ್ನುವ ಹಾಗೆ ನಮ್ಮೊಳಗೇ ಕಾದಾಟವನ್ನು ನಡೆಸುವಾಗ ಅಲ್ಲಿಗೆ ಬಂದದ್ದು ಓರ್ವಳು ಹೆಣ್ಣು.
ಹಾ ಹಾ ಹಾ
ಈಗ ಹೆತ್ತದ್ದು.
ಈ 66 ಕೋಟಿಯಲ್ಲಿ ಒಬ್ಬಳು ಹೆಣ್ಣಿದ್ಲ,
ಹಾ,
ಅದು ಬೇರೆ, ಅದು ಬೇರೆ.
33 ಕೋಟಿ ಅದು ಬೇರೆ, ಈ 99 ಕೋಟಿಯನ್ನು ಬಿಟ್ಟದ್ದು.
ಅದು ಬೇರೆ. ಹಾ, ಇದು ಎಲ್ಲಿಂದ ಬಂದಿದ್ದಾಳೋ ನಮಗೆ ಗೊತ್ತಿಲ್ಲ ಸತ್ಯ.
ಹಾ ಸರಿ.
ನೋಡಿದ್ದೇನೆ.
ಹಾ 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 ಹಾ
ಆದ್ರೆ ಹೆತ್ತ ತಾಯಿ, ಹೊತ್ತ ಭೂಮಿ ಎಲ್ಲವೂ ತಾಯಿಗೆ ಸಮಾನ ಎನ್ನುವ ಹಾಗೆ ನಾವು ಭಾವಿಸಿಕೊಂಡವು.
ಹಾ ಹಾ
ನಮ್ಮವರಾದ ಬಲಿಚಕ್ರವರ್ತಿ ಸರಿ ಸಮಾನವಾಗಿ ಇದನ್ನು ಎಲ್ಲರಿಗೂ ಬಡಿಸಬೇಕು ಎನ್ನುವ ಹಾಗೆ ಅಮೃತದ ಭಾಂಡವನ್ನು ಆಕೆಗೆ ಕೈ ಕೊಟ್ಟ.
ಹಾ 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 ಹೆಣ್ಣು ಮಾಡಿಸಬೇಕು ಅಂತ
ಹಾ, ಕೊಟ್ಟಾಗ ಒಂದು ಪಂಕ್ತಿಯಲ್ಲಿ ದೇವತೆಗಳು.
ಸ್ವಲ್ಪ ಯೋಚನೆ ಮಾಡಿದ್ರೆ ಕಡಿಮೆ ಆಯ್ತಾ?
ಯಾಕೆ?
ಒಂದು ಮನೆಯಲ್ಲಿ ಏಳೆಂಟು ಜನಕ್ಕೆ ಆದ್ರೆ ಹೆಣ್ಣು ಸರಿ ಬಡಿತೀಯ, ಸಾರ್ವಜನಿಕ ಸಣ್ಣ ಸಂತರ್ಪಣೆಗೆಲ್ಲ ಗಂಡಸರೇ ಬಡಿಸೋದು ಒಳ್ಳೆ, ಇಲ್ಲದ್ರೆ ಕೊನೆಗೆ ಉಳಿಲಿಕ್ಕಿಲ್ಲ.
ಹಾ ಹಾ ಹಾ, ನಮ್ಗೆ ಅದು ಆಲೋಚನೆ ಆದದ್ದು ಕೊನೆಯಲ್ಲಿ, ಅದು ಆಲೋಚನೆ ಆದದ್ದು.
ಹೌದು ಹೌದು ಹೌದು. ಹಾ
ಒಂದು ಪಂಕ್ತಿಯಲ್ಲಿ ದೇವತೆಗಳು, ಮತ್ತೊಂದು ಕಡೆಯಲ್ಲಿ ದಾನವರು.
ಹಾ ಹಾ
ಅಮೃತವನ್ನು ದೇವತೆಗಳಿಗೆ ಬದಲು ಬಡಿಸ್ತಾ ಬಂದಿದ್ದಾರೆ.
ಹಾ ಹಾ ಹಾ
ಆದ್ರೆ ನಮ್ಮಲ್ಲಿ ಸ್ವರ್ಭಾನು ಎನ್ನುವಂತವ ಇದರಲ್ಲಿ ಏನೋ ಮೋಸ ಉಂಟು ಎನ್ನುವ ಹಾಗೆ ಆಲೋಚನೆ ಮಾಡಿ ದೇವತೆಗಳ ಪಕ್ಷದಲ್ಲಿ ದೇವತೆಗಳ ಪಂಕ್ತಿಯಲ್ಲೇ ಕುಳಿತ.
ಮಾಡಿ ಹಾ ಸರಿ.
ಕುಳಿತಾಗ ಅಮೃತವನ್ನು ಇವನಿಗೂ ಬಡಿಸಿದ್ದಾನೆ, ಕುಡಿದಿದ್ದಾನೆ.
ಹಾ ಹಾ ಹೊಡೆದಿದ್ದಾರೆ.
ಗಂಟಲವರೆಗೆ ಹೋಗಿದೆ.
ಹಾ.
ಇದನ್ನು ನೋಡಿದ್ದು ಸೂರ್ಯಚಂದ್ರರು ಹೇಳಿದ್ದು.
ಹಾ. ಹಾ.
ದೇವತೆಗಳ ಪತ್ತಿಯಲ್ಲಿ ದಾನವರೊಬ್ಬ ಇದ್ದಾನೆ.
ಹಾ.
ಹೇಳುವಾಗ ಬಡಿಸುತ್ತಿರುವ ಸೌಟು ಅದು ಸೌಟಲ್ಲ, ಚಕ್ರ ಕಡಿದದ್ದೆ ತಲೆ.
ಹಾ. ಹಾ. ಮತ್ತೆ? ಯಾವ ವಾಹನ ಅದು ಚಕ್ರ?
ಆ ವಾಹನದಲ್ಲ, ಶ್ರೀಹರಿಯ ಕೈಯಲ್ಲಿದ್ದದ್ದು.
ಯಾವ ವಾಹನ? ಮತ್ತೆ? ಸುದರ್ಶನ.
ಹಾ.
ಹಾ, ಅದೇ ಹೇಗೆ ಸ್ವಲ್ಪ ಸುದರ್ಶನ ಅದು?
ಕಡಿ ಅದು ನಮಗೆ ಕಂಡದ್ದು ಸೌಟೆ.
ಹಾ.
ಆದ್ರೆ ಆ ಹಿಡಿದದ್ದು ವೇಷ ಮಾಡಿದ್ದು ಬೇರೆ ಯಾರು ಅಲ್ಲ, ಶ್ರೀಹರಿಯ ವೇಷ ಮಾಡಿದ್ದದ್ದು.
ಹಾ. ಮತ್ತೆ? ಆ?
ವೇಷ ಮಾಡಿದ್ದು.
ನೀವೊಂದು ಸ್ತ್ರೀವೇಷಕ್ಕೆ ಮರುಳಾಗಿ ಹೊಟ್ಟೆಲ್ಲ ಕಳ್ಕೊಂಡದ್ದೆಯಾ?
ಕೆಲವರಿಗೆ ಅಲ್ಲ, ಹೋದದ್ದು.
ಹಾ. ಹಾ.
ಆದ್ರೆ ಅಮೃತವನ್ನು ಕುಡಿದವ ಸಾಯುವುದಕ್ಕಿಲ್ಲ.
ಹಾ. ಸರಿ.
ಆಹಾ.
ಹಾ.
ಈಗ ಸ್ವರ್ಗದಲ್ಲಿದ್ದಾರೆ.
ಹೌದಾ?
ಹಾ.
ಹಾ.
ರಾಹು ಕೇತು ಎನ್ನುವಂತ ಹೆಸರಿನಿಂದ.
ಹಾ.
ಇದನ್ನ ಕೇಳುವುದಕ್ಕೆ ನಮ್ಮವರು ನಾವೆಲ್ಲ ಹೋದೆವು ಎನ್ನುವ ಹಾಗಾದ್ರೆ ನಮ್ಮನ್ನ ಅಲ್ಲಿಂದ ಬಡಿದು ಓಡಿಸ್ತಾ ಇದ್ದಾರೆ ಪ್ರಭು.
ಹಾ. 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 ಆ!
ಇಲ್ಲ. ಇಲ್ಲ.
ಎಚ್ಚರವಾಗಿ. ಹೆದರಬೇಡಿ.